ಒಪ್ಕ, ಒಂದ್ ಮನಸ್ಸಿನಿಂದ ನೀನ್ ಕೇಳಿ ಒಪ್ಕೋಬೇಕು, ನೀವು ಒಪ್ಪಿಸ್ಕೋಬೇಕು ಅವನ.
ನಿನ್ನ ಹತ್ರ ಒಪ್ಕೋತೀನಿ, ನಿನ್ನ ಜೊತೆಲೇ ಇರ್ತೀನಿ ಕಣಯ್ಯ, ನಿನ್ನ ಜೊತೆಲೇ ಇರ್ತೀನಿ, ಹೋಗುದಿಲ್ಲ ಇನ್ಮೇಲೆ ಅವ್ರ ಕ್ವಾರ್ಟರ್ಗೆ ಹೋಗುದಿಲ್ಲ.
ಅವಳಿಗೇನು ಒಂಚೂರು ಕೊಡ್ಬೇಡ ಕಣವ.
ಇಲ್ಲ.
ಹಾ
ಹಾಯ್ ಗಾಯ್ಸ್, ಎಲ್ರಿಗೂ ನನ್ನ ನಮಸ್ಕಾರ. Welcome to my YouTube channel. ನಾನು ನಿಮ್ಮ ಪ್ರೀತಿಯ Benki Rekha Gowda. ನಮ್ಮ ಜೀವನದಲ್ಲಿ ಪಾಸಿಟಿವ್ ನೆಗೆಟಿವ್ ಹೇಗಿರುತ್ತೋ ಹಾಗೆ ಒಂದು ದೈವಶಕ್ತಿ ಇದೆ ಅಂದಮೇಲೆ ಒಂದು ದುಷ್ಟಶಕ್ತಿನೂ ಕೂಡ ಇದ್ದೇ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಸೊ ಇಲ್ಲಿ ಒಬ್ಬರು ಮಹಿಳೆಗೆ ಒಂದು ದೆವ್ವ ಅಂದರೆ ಸತ್ತಂಥ ಒಂದು ಆತ್ಮ ಬಂದು ಸೇರಿಕೊಂಡಿರುತ್ತೆ. ನಮ್ಮ ಬಸವಪ್ಪನವರು ಯಾವ ರೀತಿ ಆತ್ಮವನ್ನು ಬಿಡಿಸಿದರೆ ಅದರ ಬಯಕೆಯನ್ನು ಕೂಡ ತೀರಲಿಕ್ಕೆ ಒಂದು ದಿನ ಕಾಲಾವಕಾಶನ ಕೊಟ್ಟು ಮಾಂಸವನ್ನು ತಿಂದು ಅನಂತರ ಆ ಆತ್ಮ ಆ ದೇಹದಿಂದ ಬಿಟ್ಟು ಹೋಗುತ್ತೆ. ಸೊ ಇದನ್ನು ಕೆಲವರು ನಂಬ್ತಾರೆ, ಕೆಲವ್ರನ್ನ ನಂಬಲ್ಲ. ಬಟ್ ಇದು ನಾವು ಕಣ್ಣಲ್ಲಿ ನೋಡಿದಾಗ ಒಬ್ಬ ಮನುಷ್ಯ ತನ್ನನ್ನು ತಾನು ಮರೆತು ಬೇರೆ ರೀತಿ ಬಿಹೇವ್ ಮಾಡಿದಾಗ ಇದನ್ನೆಲ್ಲ ನಾವು ನಂಬಲೇಬೇಕಾದಂಥ ಪರಿಸ್ಥಿತಿ ಬಂದೇ ಬರುತ್ತೆ. ಸೊ ನಾನು ಹೇಳೋದಕ್ಕಿಂತ ಈ ವಿಡಿಯೋನ ನೀವು ಸ್ಕಿಪ್ ಮಾಡ್ದಂತೆ ಪೂರ್ತಿ ವಿಡಿಯೋ ನೋಡಿ. ಬಸಪ್ಪನವರು ಯಾವ ರೀತಿ ಆ ಆತ್ಮಕ್ಕೆ ಮುಕ್ತಿಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಒಮ್ಮೆ ನೀವೇ ನೋಡಿ ಫ್ರೆಂಡ್ಸ್.
ಹಾ
ಬಿಡೋದಿಲ್ಲ, ಹೋಯ್ತೀನಿ ಹೋಯ್ತೀನಿ ಅಂದ್ರೆ ಹೋಯ್ತೀನಿ.
ಹಾ ಹಾ ಊಟ ಎಲ್ಲ ಮಾಡ್ದೆ ಮಾಡ್ದೆ ಊಟ ಎಲ್ಲ?
ಮಾಡಿದೆ ಮಾಡಿದೆ ಮಾಡಿದೆ
ಹೊಟ್ಟೆ ಹೊಟ್ಟೆ ತುಂಬ ಊಟ ಮಾಡ್ದ?
ಹಾ
ಏನ್ ತಿಂದೆ?
ಮಾಂಸ. ಅಯ್ಯಪ್ಪ.
ಮಾಮೂಲಿ.
ಅಷ್ಟೇ.
ಹಾ ಸಂತೋಷ ಆಯ್ತಾ?
ಈಗ ಸಂತೋಷ ಆಯ್ತಾ ನಿನ್ಗೆ?
ಅವಳಿಗೆ ಮಕ್ಕಳಿಗೆ ಮರಿಗೆ ಯಾಕೆ ತೊಂದರೆ ಏನು ಏನು ಕೊಡ್ಬೇಡ ಕಣವ, ನಿನ್ ತಮ್ಮೆ ಅಂತೀನಿ. ಹಾ ಆಯ್ತು, ನೀನು ಬಂದಿರೋದು ಆಯ್ತು.
ನಾವು ನೀರಿಟ್ಟಿರ್ಲಿಲ್ಲ.
ಹಾ ನೀರೊಂದು ಇಟ್ಟಿರ್ಲಿಲ್ವಾ? ಆಯ್ತು, ತಪ್ಪಾಯ್ತು, ಅದು ಒಂದು ತಪ್ಪಾಗಲ್ಲ. ನಿನ್ನಮ್ಮ ಎಲ್ಕ ಬೆಳಿಗ್ಗೆ ಅಂತ ನಾ ಮಾಡು ಮಾಡು ಮಾಡು.
ಇಷ್ಟ ಆಯ್ತು ಬಂದೆ, ನಂಗೆ ಇಷ್ಟ ಆಯ್ತು ಬಂದೆ.
ಹಾ ಇಷ್ಟ ಆಯ್ತಲ್ವ ನಿನಗೆ?
ಈಗ ಸಂತೋಷದಿಂದ
ಒಳ್ಳೇದು ಮಾಡ್ಕೋಬೇಕು ನೀನು. ಹಾ ಅವಳಿಗೇನು ಮುಂದೆ ಏನು ಮಕ್ಕಳು ಮರಿ ಬೆಳಿಕಿಲ್ವ, ಅವನಿಗೆ ಸಂಸಾರ ಬೆಳಿಕಿಲ್ವಾ?
ಮತ್ತೆ ಇರೋದು ಇಷ್ಟ ಆಗುದಿಲ್ಲ.
ಯಾಕೆ ಅದಕ್ಕೆ ಇಷ್ಟ ಆಗುಲ್ಲ?
ಅವ್ನು ಚೆನ್ನಾಗಿರ್ಬೇಕು.
ಅವ್ನು ಚೆನ್ನಾಗಿರ್ಬೇಡ ಮತ್ತೆ ಅವ್ನ ಮಕ್ಳು ಮರಿ ಏನು ಬೇಡವಾ?
ಬೇಕು.
ಮತ್ತೆ ಅದೇ ಚೆನ್ನಾಗಿರುತ್ತೆ ಆಗುತ್ತಾ ಇಷ್ಟ ಇಲ್ಲ ಅಂದ್ರೆ?
ಸುಮ್ಮನೆ ನೀನು ಸುಮ್ಮನೆ ಮಾತಾಡ್ಬೇಡಿ.
ಹಾ
ಇಷ್ಟ ಹೋಯ್ತೀನಿ
ಅಲ್ಲ ಕಣವ, ನಿನ್ ಮಕ್ಕಳು ಅಂದ್ರೆ ಭಾರಿ ಇಷ್ಟ ಇತ್ತು.
ಹೋಗುವ.
ಆಯ್ತು
ಹೋಗೋದಲ್ಲ ಹೋಗೋದಲ್ಲ ಹೋಗೋದಲ್ಲ, ಕರೆಕ್ಟಾಗಿ ಮಾತು ಕೊಡ್ಬೇಕು ನೀನು.
ಹೋಯ್ತೀನಿ. ನಿನ್ನೆಯಿಂದಲೂ ಹಿಂಸೆ ಕೊಟ್ಟಿಲ್ಲ,
ಹಾ ಆಯ್ತು, ನೀನ್ ಹಿಂಸೆ ಕೊಡೋದಲ್ಲ. ಈಗ ನಿನ್ಗೆ ನಿನ್ಗೆ ಇನ್ನು ಎಷ್ಟು ವರ್ಷ ಇರೋದಿಲ್ಲ ಆಯುಸು?
ನಿನ್ನೆಯಿಂದಲೂ ಬಂದಿಲ್ಲ ನಾನು. ಇನ್ನೂರ ಐದಾರು ವರ್ಷ ಐತೆ.
ಐದಾರು ವರ್ಷ ಅದಲ್ವಾ? ಐದಾರು ವರ್ಷ ಇರ್ಬೇಕಂದ್ರೆ ಇಲ್ಲಿ ವಯ್ಯ ಬಳಿಲೇ ಇರೋ ನೀನು. ಆ ವಯ್ಯ ಒಳ್ಳೆ ನಿನ್ಗ ಸ್ವರ್ಗ ಪ್ರಾಪ್ತಿ ಕೊಡ್ತಾನೆ, ಆಯ್ತಾ?
ಆಯ್ತು.
ನೀನು ಯಾವ್ದು ಕೆಟ್ಟ
ಕಷ್ಟದಿಂದ ಮಾಡಿದ್ರಿ ಕಣವ ಅವನ್ಗ.
ಏನು ಏನು ತೊಂದರೆ ಕೊಟ್ಟಿಲ್ಲ.
ಹಾ
ಸರಿ ಸರಿ, ಒಳ್ಳೇದು. ನೀನು ಬಂದಿರೋದು ಒಳ್ಳೇದೇ ಆಯ್ತು. ಈಗ ಅಲ್ಲಿಂದ ಏನು ಪಾಠ ಕೊಟ್ಟಿಲ್ಲ, ಸಂತೋಷ. ಈಗ ವೈನ್ ಕೈಲಿ ಕೇಳ್ಕೊಂಡಿದ್ದೆ ಅಲ್ವಾ, ನಾನು ಇಂಥದ್ ಬೇಕು ಅಂದ್ಬಿಟ್ಟು ನೀನ್ ಅದ್ ಮಾಡ್ಕೊಂಡವ್ರೆ ಕೊಟ್ಟವ್ರೆ. ಈ ಸಂತೋಷದಿಂದ ವೈನ್ ಮುಂದೆ ನೀನು ಎಲ್ರ ಮುಂದೆನೂ ಆ ವೈನ್ ಪಾದಕ್ಕೆ ಇದ್ ಕಟ್ಟಿ ಬತ್ತಿ ಕಟ್ಟಿ ನೀನ್ ಸಂತೋಷದಿಂದ ಹೊರಟೋಗ್ಬೇಕು.
ಒಯ್ಯ ಏನ್ ಜಾಗ ತೋರ್ತಾನ ಜಾಗ ಸೇರ್ಕೋಬೇಕು ನೀನು.
ಆ ವಯ್ಯ ಏನ್ ಜಾಗ ತೋರ್ತಾನ
ತೆಗಿತಾ ಇಲ್ಲ, ಅದಕ್ಕೆ ವಯ್ಯ ಇದು ಮಾಡ್ತಾ ಇರೋದು ನಿನ್ನ.
ಅವ್ನ್ ಜಾಗ ಜಾಗ ಸೇರ್ಲಿ, ಅವ್ನ ಜಾಗ ಸೇರ್ಬೇಕಾದ್ರೆ ಸುಲಭ ಅಲ್ಲ ನಿನ್ಗೆ. ಕೇಳ್ಕೊ, ನಿನ್ ಜಾಗದಲ್ಲಿ ಇರ್ತೀನಿ ಕಣೆ, ನನಗೆ ಸ್ವರ್ಗ ಪ್ರಾಪ್ತಿ ಕೊಡೆಯ ಅಂತ ಕೇಳು. ನನ್ಗೆ ಸ್ವರ್ಗ ಕಳಿಸ್ಕೊಡೆಯ, ನಾನು ನನ್ನ ಮುಂದೆ ದಾರಿ ತೋರ್ಕೊಡೆಯ ಅಂದ್ಬಿಟ್ಟು ಕೇಳ್ಕೊ.
ಒಳ್ಳೆ ಮಾಡ್ತಪ್ಪ.
ಇರಪ್ಪ, ಆಯ್ತಿರಯ್ಯ, ಆಯ್ತು.
ಇರೋ ಇರವ
ಉದ್ದು ಕೀಳು.
ಇರು ಇರೋ ಕಲ್ಪಿಲ್ಲ ಇಲ್ಲ ಇರ್ಲಿ, ಅವರು ಮನಸ್ಸು ಒಪ್ಕೋಬೇಕು. ಅವ ಹಿಂಗೆ ತೃಪ್ತಿ ಆಗೋಲ್ಲ ಅವನಿಗೆ.
ಹಾ, ತಿರುಪ್ತಿ ಆಗಿಲ್ಲ ಇಲ್ಲ, ಅದಕ್ಕೆ ಅವ್ನು ಮಾತಾಡ್ತಾ.
ಅವನು ಆ ಜಾಗದಲ್ಲಿ ಸುಲಭದ ಅವಕಾಶ ಕೊಟ್ಬಿಟ್ಟನ. ಅವನು ಅವನು ತಲೆಮುಡಿ ಒಳಗೆ ಬೇರೊಳಗಿರೋನು ಕಣವ, ನುಲ್ದು ಬಿಸಾಕ್ಬಿಡ್ತಾನಮ್ಮಲ್ಲ ನಿನ್ನ.
ಹಾ
ಯಾವ ಕಾರಣಕ್ಕೂ ಇದು ಮಾಡಲ್ಲ. ಅದೇನು ಕರ್ಸ್ಕೊಂಡ್ರೆ ಅದೇನು ಕರ್ಸ್ಕೆ ಇಸತ್ತು ಕರ್ಸ್ಕೆ ಇಸತ್ತು ಒಪ್ಕೊಂಡವ್ರು ಕರ್ಸ್ಕೆ ಇಸತ್ತು.
ಬಂದೆ ಪಾರ್ಸಲ್ ಮಾಡು ಬಾ, ಏನಿಲ್ಲ, ಇದಕ್ಕೆ ಬೇಡ, ಹೋಗಿ.
ನಮ್ಮ ದೇಹ ಸುಟ್ಟು ಕರಕಲಾದರೂ ಕೂಡ ನಮ್ಮ ಆತ್ಮಕ್ಕೆ ಸಾವಿಲ್ಲ ಅಂತ ಹೇಳ್ತಾರೆ. ಬಟ್ ಈ ಆತ್ಮಗಳು ಮುಕ್ತಿ ಪಡೀಲಿಕ್ಕೆ ಏನೆಲ್ಲ ಒಂದು ಸಾಹಸವನ್ನು ಮಾಡ್ತಾರೆ. ಸೊ ಒಬ್ಬರು ದೇಹದ ಮೇಲೆ ಬರ್ತಾರೆ, ಅವ್ರಿಗೆ ತೊಂದರೆಗಳನ್ನ ಕೊಡ್ತಾರೆ. ಇದೆಲ್ಲ ನಾವು ಕೇಳಿದ್ದೀವಿ, ಕೆಲವೊಂದನ್ನು ಕಣ್ಣಲ್ಲಿ ನೋಡಿದ್ದೀವಿ. ನನಗಂತೂ ಈ ವಿಚಾರದಲ್ಲಿ ತುಂಬಾ ಭಯ ಆಗತ್ತೆ. ಸೊ ಬಸವಪ್ಪನವರು ಆಕೆಯನ್ನು ಮೂರು ಪ್ರದಕ್ಷಿಣೆಯನ್ನು ಕೂಡ ದೇವಸ್ಥಾನ ಸುತ್ತ ಆ ಆಕೆಯನ್ನು ಹಾಕಿಸ್ತಾರೆ. ಸೊ ಆ ಹೆಣ್ಮಗುವನ್ನು ಅದಾದ ನಂತರ ಬಸವಪ್ಪನವರು ಯಾವ ರೀತಿ ಕರ್ಕೊಂಬಂದಿದ್ರು ಅದೇ ರೀತಿ ಕರ್ಕೊಂಡೋಗಿ ಆ ಸ್ಥಳಕ್ಕೆ ಬಿಟ್ಟು ಬರ್ತಾರೆ. ಸೊ ಇವರು ಇಲ್ಲಿಗೆ ಬರಬೇಕಾದ್ರೆ ಒಂದು ಇವ್ರಿಗೆ ಪ್ರ ಪ್ರಜ್ಞೆನೇ ಇರಲಿಲ್ಲ, ಆ ರೀತಿ ಇಲ್ಲಿಗೆ ಬಂದಿದ್ದರು. ಸೊ ಬಸವಪ್ಪನವರ ದಯೆಯಿಂದ ಇವರು ಗುಣಮುಖವಾಗಿ ಹೋಗಿದ್ದಾರೆ. ಅವರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಭಗವಂತ ಕಾಪಾಡಲಿ ಅಂತ ನಾವು ಕೇಳ್ಕೊತೀವಿ. ನಿಜವಾಗ್ಲೂ ದೈವಶಕ್ತಿ ಇಲ್ಲ ಅಂತಂದರೆ ನಾವೇನೇನೂ ಮಾಡೋಕ್ಕಾಗಲ್ಲ. ಖಂಡಿತವಾಗ್ಲೂ ಭಗವಂತ ಇದ್ದೇ ಇದ್ದಾನೆ. ಬಟ್ ಕಣ್ಣು ಕಾಣಲಿಲ್ಲ ಅಂದ್ರೆ ಯಾವ್ದಾದ್ರು ಒಂದು ರೂಪದಲ್ಲಿ ನಮ್ಮ ಕಣ್ಮುಂದೆ ಬಂದೇ ಬರ್ತಾರೆ ಅನ್ನೋದಕ್ಕೆ ಇದೇ ಉದಾಹರಣೆ ಆಗಿರುತ್ತೆ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಸ್ವಲ್ಪ ಹಿಂಗೆ ಅರ್ಕೆ ಅರ್ಕೆ ಹೊಡ್ಕೊಂಡು ನಿನ್ ಮನ್ಸಲ್ಲಿ ನಿಂತ್ಕೋ, ಸರಿಯಾ?
ಒಂದು ಲಕ್ಷ ಒಂದು ಸಾವಿರ ರೂಪಾಯಿ ಕೊಡ್ತೀನಿ ಕಣಪ್ಪ, ನಂಗೆ ಎಲ್ಲ ಕೆಲಸನೂ ಆಗೋದ್ಲಿ.
ಆಯ್ತಾ? ಹಾ.
ಏನು ಇಬ್ರು ಮಾಡ್ಕೊಳ್ಳಿ.
ಬನ್ನಿ, ನೀವು ಬನ್ನಿ ಪಕ್ಕಕ್ಕೆ. ಅವ್ಳು ಹೇಳೋದಕ್ಕೆ ಇದು ಮಾಡಿ. ಇರೇ, ಆಯ್ತು.
ನಂಗೇನು ಬೇಕು ಅನ್ಕೊಂಡ್ರೆ ಮಾಡಿಸ್ಕೊಡ್ತೀನಿ ಕಣಪ್ಪ, ಸಂತೋಷ ಕೊಡ್ತೀನಿ. ಹಂಗೆ ನನ್ನ ಕೆಲಸ.